ನಾನು Chandrashekhar yethadka. ಈ ದಿವಸ ಶಿರಸಿಯಲ್ಲಿದ್ದೇನೆ. ಕೇರಳದ ಕಾಸರಗೋಡಿನಿಂದ ಶಿರಸಿಗೆ ಬಂದಿದ್ದೇನೆ. ಬರಲಿಕ್ಕೆ ಕಾರಣ ಇದೆ. ಈ ದಿವಸ ಇಲ್ಲಿ ಬನಗೆರೆಯ ನಿತೀಶ್ ಅವರ ಒಂದು ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಈ ಮದುವೆ ಕಾರ್ಯಕ್ರಮಕ್ಕೆ ಬಂದು ಬರುವುದರ ಹಿಂದೆ ಬನಗೆರೆ ಮತ್ತು ಕಾಸರಗೋಡಿನ ಕುಂಬ್ಳೆ ಸಮೀಪದ ಒಂದು ಸ್ಥಳಕ್ಕೂ ಭಾಳ ಒಂದು ಶತಮಾನಕ್ಕೂ ಹಿಂದಿನ ಒಂದು ಸಂಬಂಧ ಇದೆ. ಯಾವರು ನಮ್ಮ ಬಂಧುಗಳು, ಆ ಬಂಧುಗಳ ಮನೆಯ ಮದುವೆಗೆ ಬಂದಿದ್ದೇವೆ. ಇಲ್ಲಿ ಏನು ಕುತೂಹಲದಾಯಕ ವಿಷಯ ಇದೆ ಅನ್ನೋದನ್ನು ಬನಗೆರೆ ಮನೆಯವರೇ ಈ ದಿವಸ ಸತ್ಯನಾರಾಯಣ ಅವರು ವಿಶದವಾಗಿ ಹೇಳಲಿಕ್ಕಿದ್ದಾರೆ ಈ ವಿಡಿಯೋದಲ್ಲಿ. ನಮಸ್ಕಾರ.
ನಮಸ್ಕಾರ.
ಏನು ದೂರದ ಕಾಸರಗೋಡು ಮತ್ತು ಶಿರಸಿಗೆ ಇದ್ದಂಥ ಒಂದು ಸಂಬಂಧ, ಸಂಬಂಧದ ಮದುವೆ ಇದು. ಆ ವಿವರವನ್ನು ದಯವಿಟ್ಟು ನಮ್ಮ ನೋಡುಗರಿಗೆ ಹೇಳಬೇಕಾಗಿ ಕೇಳಿಕೊಳ್ತೇನೆ.
ಇಲ್ಲಿ ನಾನು ಈ ಸಂಬಂಧವನ್ನು ಹೇಳೋಕ್ಕಿಂತ ಮೊದಲು ದೂರದ ಸುಮಾರು ನಾಲ್ಕುನೂರು ಕಿಲೋಮೀಟ್ರಿಂದ ಈ ನಮ್ಮ ಆತ್ಮೀಯ ಸಂಬಂಧದ ಒಂದು ಬೆಸೆಯೋದು ಅಥವಾ ಅದನ್ನು ಮುನ್ನಡೆಸ್ಕೊಂಡು ಹೋಗೋ ಕಾರಣಕ್ಕಾಗಿ ನೀವು ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದು ನಮಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಅದಕ್ಕಾಗಿ ನಾನು ನಿಮಗೆ ಮೊದಲು ತುಂಬ ಹೃದಯದಿಂದ ತಮ್ಮನ್ನು ಸ್ವಾಗತ ಮಾಡ್ತಾಯಿದ್ದೀನಿ. ಶಂಕರಿ ಇವಳು ಸುಮಾರು ಹತ್ತೊಂಬತ್ತು ನೂರ ಹತ್ತನೇ ಇಸವಿಯೊಳಗೆ ಅವಳನ್ನು ದೂರದ ಕಾಸರಗೋಡಿಂದ ನಮಗೆ ತಿಳಿದ ಮಟ್ಟಿಗೆ ಅವಳನ್ನು ನಮ್ಮ ಊರಿಗೆ, ಅಂದರೆ ಮೂಲ ಮನೆ ನಮ್ಮದು ಅಜ್ಜಿ ಮನೆ, ಅಲ್ಲಿ ಮದುವೆಯನ್ನು ಮಾಡಿಕೊಟ್ರು. ಅದರ ನಂತರ ಬಹಳ ಬೇಗ ಅವಳ ಗಂಡ ತೀರ್ಕೊಂಡ. ಅಂದರೆ ಅವರಿಗೆ ಐದು ಮಂದಿ ಮಕ್ಕಳು. ಐದು ಮಂದಿಯೊಳಗೆ ಮೂರು ಗಂಡು ಮಕ್ಕಳು. ಫಸ್ಟ್ ಮೊದಲಿನವರು ಗಣಪತಿ, ಎರಡನೇ ಶಂಕರ, ಮೂರನೇ ಸುಬ್ರಾಯ ಮತ್ತು ಎರಡು ಹೆಣ್ಣು ಮಕ್ಕಳು ದೇವಕಿ ಮತ್ತು ಕಮಲ. ಈ ಐದು ಮಂದಿ ಮಕ್ಕಳನ್ನು ಕಟ್ಟಿಕೊಂಡು ನಾವು, ಅವಳು ಏನು ಮಾಡಿದ್ಲು, ಬನಗೆರೆ ಅಂತ ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ದೂರದ ಬನಗೆರೆ ಅಂತ ಹೇಳ್ಕೊಂಡು ಅಲ್ಲಿ ಬಂದು ವಾಸವಾದ್ಲು. ಆ ವಾಸವಾದಾಗ ಅವಳಿಗೆ ಒಂದು ಕಡೆ ಸಾಕಷ್ಟು ಜಮೀನು ಅಥವಾ ಆದಾಯದ ಕೊರತೆ ಇತ್ತು. ಅದನ್ನೆಲ್ಲ ತೂಗಿಸಿಕೊಂಡು ಮೂ ಐದು ಮಂದಿ ಮಕ್ಕಳನ್ನು ಸಾಕಿಕೊಂಡು ಅವರಿಗೆಲ್ಲ ವಿದ್ಯಾಭ್ಯಾಸವನ್ನು ಕೊಟ್ಟು ಅವಳು ಸುಮಾರು ಬಹಳ ವರ್ಷಗಳ ಕಾಲ ತ್ರಾಸು ತಗೊಂಡು ಜೀವನ ಮಾಡಿದ್ದು. ಆ ಸಂದರ್ಭದಲ್ಲಿ ನಮಗೆ ಸಿರ್ಸಿಯಿಂದ ಸುಮಾರು ಮೂವತ್ತೈದು ಕಿಲೋಮೀಟ್ರ್ ದೂರ ಹೋಗೋದಕ್ಕೆ ಯಾವುದೇ ವಾಹನಗಳು ಇರಲಿಕ್ಕಿಲ್ಲ. ದಟ್ಟವಾದ ಕಾಡಿನ ಮಧ್ಯ ಇವರೆಲ್ಲ ಮಕ್ಕಳನ್ನ ಕಟ್ಕೊಂಡು ಜೀವನ ಮಾಡಿದ್ದು. ಅದನ್ನೆಲ್ಲ ನೆನ್ಕೊಂಡಾಗ ನಮಗೆ ಇವತ್ತು ಬೇಸರ ಅನ್ನಿಸ್ತದೆ, ಅಷ್ಟೇ ಹೃದಯ ತುಂಬಿ ಬರ್ತಾಯಿದೆ.
ಈ ದಿವಸ ಈ ಮದುವೆಗೆ ನಾವು ಬಂದಿದ್ದೇವಲ್ಲ, ಈ ಮದುವೆಯ ಹಿಂದಿನ ಸಂಬಂಧದ ಬಗ್ಗೆ ನಾವು ಆತ್ಮೀಯವಾಗಿ ಒಂದು ಕೊಠಡಿಯಲ್ಲಿ ಮಾತಾಡ್ತಾ ಇದ್ದೇವೆ. ನಾನು ಮಧೂರು ಅಡಕೆ ಹೊನ್ನಮ್ಮ ಅಂತ ಹೇಳುವ ಅಜ್ಜಿಯವರ ಮಗಳು ಶಾರದಾ ಅಮ್ಮ ಅವರ ಮಗ ನಾನು Chandrashekhar yethadka. ಇವರು ಅದೇ ಮಧೂರು ಅಜ್ಜಿಯ ತಂಗಿಯ ಮಗನ ಮಗ. ನೋಡಿ, ಕಾಸರಗೋಡಲ್ಲಿ ಶಿರಸಿಯಲ್ಲಿ ಈಗ ನನಗೆ ಕುತೂಹಲ ಇರುವಂಥದ್ದು, ಸಾವಿರದ ಒಂಬೈನೂರ ಹತ್ತರಷ್ಟು ಪೂರ್ವದಲ್ಲಿ ಮದುವೆ ಆದದ್ದು, ಮತ್ತೆ ಈ ನೂರ ಹದಿನೈದು ವರ್ಷದ ವರೆಗೆ ಈ ಸಂಬಂಧ ಅದ ಅದೇ ಥರ ಸಂಬಂಧ ಪುನಃಸ್ಥಾಪನೆ ಆದ್ದು ಯಾವಾಗ?
ಹೌದು. ಹ್ಞೂ
ಅಂದರೆ ಏನೋ ಗ್ಯಾಪ್ ಇತ್ತಾ ಅಥವಾ ನಿರಂತರವಾಗಿ ಈ ಸಂಬಂಧ ಮುಂದುವರಿಯಿತಾ?
ಹ್ಞೂ ಹ್ಞೂ
ನಿಮ್ಮ ಅನುಭವದ ಪ್ರಕಾರ ನೀವು ಕೇಳಿದ ಹಾಗೆ ಹೇಗೆ?
ಇದು ನನಗೆ ಅನ್ನಿಸಿದ ಮಟ್ಟಿಗೆ ನನಗೆ ಅನ್ನಿಸಿದ ಮಟ್ಟಿಗೆ ಬಹುಶಃ ಆಗ ನಾವೆಲ್ಲ ಪ್ರೈಮರಿ ಸ್ಕೂಲಲ್ಲೇನೋ ಓದ್ತಾ ಇದ್ವಿ. ನಾಲ್ಕನೇತಿ ಐದನೇತಿ ಈ ಕ್ಲಾಸ್ನಲ್ಲಿ ಓದ್ತಾ ಇರಬೇಕಿದ್ರೆ ನಮ್ಮೂರಿಗೆ ಒಬ್ಬರು ಕಾಸರಗೋಡು ಅದರಿಂದ ಜಮಖಾನವನ್ನು ತಗೊಂಡು ಬರ್ತಾಯಿದ್ರು. ಅವ್ರ ಹೆಸರು ನಾರಾಯಣ್ ಭಟ್ ಅಂದ್ಕೊಳ್ಳಿ. ನಮ್ಮ ತಂದೆಯವರು ಚಿಕ್ಕಪ್ಪಂದರೆಲ್ಲ ಸೇರಿಕೊಂಡು, ಹಾಗಾದರೆ ನಮ್ಮ ಅಜ್ಜನ ಮನೆ, ನಮ್ಮ ತಾಯಿ ತವರ ಮನೆ ಕುಂಬಳ ಕಾಸರಗೋಡು ಅಂತ ನಾವೆಲ್ಲ ಅವ್ರ ಹತ್ರ ಹಂಚ್ಕೊಂಡಾವಾಗ, ಓಹೋ ಹಾಗಾದರೆ ಆ ಫ್ಯಾಮಿಲಿ ನಮಗೆ ಗೊತ್ತಿದೆ ಅಂತ ತಿಳ್ಕೊಂಡು ಅವ್ರು ಹೇಳಿದರು. ಆಗ ನಮಗೆ ಒಂದು ಬಹಳ ದೊಡ್ಡ ಒಂದು ಕುತೂಹಲ ಹುಟ್ಟಿತು. ಓಹೋ ಆ ಫ್ಯಾಮಿಲಿಯವರೆಲ್ಲ ಇದ್ದಾರೆ. ನಾವೆಲ್ಲ ಏನು ತಿಳ್ಕೊಂಡಿದ್ವಿ, ಪಾಪ ಅಜ್ಜಿ ಮದುವೆಯಾಗಿ ಕನಿಷ್ಠ ಒಂದು ನಲವತ್ತು ವರ್ಷ ತವರ ಮನೆಯನ್ನೇ ನೋಡಿರ್ಲಿಕ್ಕಿಲ್ಲ.
ಓ ಹ್ಞೂ
ಯಾಕೆಂದರೆ ನಮಗೆ ಸಿರ್ಸಿ ಅಂತಂದರೆ ಮೂವತ್ತು ವರ್ಷ ಮೂವತ್ತು ಕಿಲೋಮೀಟ್ರ್ ದೂರ, ನಮ್ಮ ಊರಿಗೆ ಬಸ್ ಇರಲಿಕ್ಕಿಲ್ಲ.
ಹ್ಞೂ ಹ್ಞೂ
ಕನಿಷ್ಠ ಒಂದು ಹದಿನೈದು ಕಿಲೋಮೀಟ್ರ್ವರೆಗೆ ಅಲ್ಲಿ ಒಂದು ದೊಡ್ಡ ಒಂದು ಹೊಳೆ, ಪಟ್ಟಂದ ಹೊಳೆ ಅಂತ ಬರ್ತಿತ್ತು. ಆ ಪಟ್ಟಂದ ಹೊಳೆಗೆ ಬ್ರಿಡ್ಜ್ ಆಗಿರಲಿಕ್ಕಿಲ್ಲ. ಮಳೆಗಾಲದ ದಿವಸದಲ್ಲಿ ನಾವು ಬಸ್ಸನ್ನು ಕಾಣಿಸೋಕ್ಕೆ ನೋಡಲಿಕ್ಕೆ ಆಗೋಂಗಿಲ್ಲ, ಸಾಕಷ್ಟು ಮಳೆ ಪ್ರದೇಶ. ಆ ಟೈಮಿಗೆ ಸಿರ್ಸಿಯಿಂದ ಬಸ್ಸುಗಳು ಕೇವಲ ಪಟ್ಟಣದ ಹೊಳೆವರೆಗೆ ಎಲ್ಲೋ ದಿವಸಕ್ಕೆ ಒಂದು ಬಸ್ಸು ಅಥವಾ ಎರಡು ಬಸ್ಸುಗಳು ಬರ್ತಿದ್ವು. ಅದ್ರ ನಂತರ ಏನಾಯಿತು, ನಡ್ಕೊಂಡೇ ಬರಬೇಕು ಕಾಲುದಾರಿ. ಇಂಥ ಸಂದರ್ಭದಲ್ಲಿ ಅವರು ನಡ್ಕೊಂಡೇ ಬರ್ತಿದ್ರು.
ಅವ್ರು ದಾರದ ನಾರಾಯಣ ನಾರಾಯಣ ಭಟ್ರು ನಡ್ಕೊಂಡೆ ಜಮಖಾನ ಜಮಖಾನ ವ್ಯವಹಾರಕ್ಕೆ ಬರ್ತಾ ಇದ್ರು.
ನಡ್. ಬಂದರು ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಅವನ್ನೆಲ್ಲ ನಾವು ಕೇಳಿಕೊಂಡಾಗ ಓಹೋ ಇದ್ದಾರೆ ಅಂತ ಹೇಳ್ಕೊಂಡು ಅವರು ಒಂದು ಅಡ್ರೆಸ್ಸನ್ನು ನಮಗೆ ಕೊಟ್ಟರು. ನಾವು ಇಲ್ಲಿಂದ ಅವರಿಗೆ ಪತ್ರ ಮುಖಾಂತರ ಮುಖಾಂತರವಾಗಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ.
ಹ್ಞೂ ಹ್ಞೂ
ನಮಗೆ ತಿಳಿತು ಅಜ್ಜಿಯ ಮೂಲ ತವರು ಮನೆಯ ಇವರು ಯಾರೂ ಆಗ ಇಲ್ಲ.
ಹ್ಞೂ
ಆಗ ಅಜ್ಜಿಯ ತಂಗಿಯ ಮಗ ಮಕ್ಕಳು ಅಥವಾ ಮೊಮ್ಮಕ್ಕಳು ಇದ್ದಾರೆ ಅನ್ನುವಂಥ ಒಂದು ಭರವಸೆ ಮೂಡಿತು.
ಹ್ಞೂ
ಆಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ.
ಹ್ಞೂ
ಆಗ ನಮಗೆ ಮೂಲತಃ ಫಸ್ಟು ಮಹಾ ಶಂಕರನಾರಾಯಣ ಭಟ್ ಮತ್ತು ಮಹಾಲಿಂಗ ಅಳಕೆ ಅಳಕೆ ಮಳ ಮಧುರ ಅಳಕೆ ಶಂಕರನಾರಾಯಣ ಭಟ್ರು ಮತ್ತು ಮಹಾಬಲ ಮಹಾಲಿಂಗ ಭಟ್ರು ಮಹಾಲಿಂಗ ಭಟ್ರು ಇವರೆಲ್ಲ ಪರಿಚಯ ಆಯಿತು.
ಅಳ ಅಳಕ್ಕೆ ಅಳಕ್ಕೆ ಮಧೂರ ಅಳಕ್ಕೆ ಶಂಕರನಾರಾಯಣ ಭಟ್ರು, ಮಾಲ್ ಮಾಲಿಂಗ ಭಟ್ರು.
ಅದ ನಂತರ ಈಗ ಬಹುಶಃ ನನ್ನ ಮಟ್ಟಿಗೆ ಒಂದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಈ ಕಾಂಟ್ಯಾಕ್ಟ್ಸ್ಗಳು ತಮ್ಮೆಲ್ಲರ ಮೂಲಕ ಅದು ಬೆಳೀತಾ ಬಂತು ಅಂತ ಅನ್ನಿಸ್ತಾ ಇದೆ.
ಸೊ ಆ ಸಮಯದಲ್ಲಿ ಅಷ್ಟು ದೂರದಿಂದ ಒಂದು ಹುಡುಗಿಯನ್ನು ಒಂದು ಹೇಗೆ ಈ ಮದುವೆ ಹೇಗೆ ಆಗಿರ್ಬೋದು, ಯಾವ ಕಾರಣಕ್ಕಾಗಿ ಇಷ್ಟು ದೂರ?
ಹ್ಞೂ
ಯಾಕಂದರೆ ಆಗೆಲ್ಲ ಹತ್ತಿರ ಹತ್ತಿರ ಸಂಬಂಧಗಳಾಗ್ತಾ ಇರೋದು.
ಹೌದು
ಇಷ್ಟು ದೂರಕ್ಕೆ ಒಂದು ಸಂಬಂಧ ಆಗಲಿಕ್ಕೆ ಕಾರಣ ಏನಿರ್ಬೋದು? ಇದು ಕೇವಲ ಊಹನೆ ಮಾತ್ರ, ನಮ್ಮ ನಮ್ಮ ಕಲ್ಪನೆ ಅದು.
ಹೌದು. ಇದು ಇದು ನಾನು ಕೂಡ ಬಹುಶಃ ಊಹೆನೇ ಮಾಡೋದು, ಏನೇ ಹೇಳಿದರೂ ಕೂಡ ಅದು ಊಹೆನೇ.
ಹ್ಞೂ
ಮೇ ಬಿ ಇದು ನಮಗೆ ಈಗಿನ ಕಾಲಘಟ್ಟದಲ್ಲಿ ಅದನ್ನು ತಿಳ್ಕೊಂಡಂಗೆ ಆ ಕಾಲಘಟ್ಟದಲ್ಲೂ ಹೇಗೆ ನಾವು ಹೇಳ್ತಾರಲ್ಲ, ಕಾಲಚಕ್ರ ಹೇಗೆ ತಿರುಗಿ ಮತ್ತೆರಡನೇ ರಿವರ್ಸ್ ಆಗ್ತದೆ ಅನ್ನೋ ಕ ಹೇಳ್ತೀವಲ್ಲ, ಆ ಟೈಮಿಗೆ ಬಹುಶಃ ಹೆಣ್ಣು ಮಕ್ಕಳಿಗೆ ವರ ಸಿಗಲಿಕ್ಕಿಲ್ಲ ಅಥವಾ ವರದಕ್ಷಿಣೆಯನ್ನು ಕೊಟ್ಟು ಮದುವೆ ಮಾಡುವಂಥ ಸಂದರ್ಭ ಆ ಟೈಮಿಗೆ ಅಲ್ಲಿಯ ಜನರಿಗೆ ಅಥವಾ ಅಲ್ಲಿಯವರಿಗೆ ಇರಲಿಕ್ಕಿಲ್ಲ.
ಹ್ಞೂ ಹ್ಞೂ
ಈ ಎರಡೂ ಕಾರಣವನ್ನು ನಾವು ಹೇಳ್ಬೋದು. ಆಗ ಅದನ್ನು ಹುಡುಕೊಂಡು ಬಂದು ಯಾವುದೋ ಒಂದು ಇದರೊಳಗೆ ಇಲ್ಲಿಗೆ ಮದುವೆ ಮಾಡಿಕೊಟ್ರು. ಆದರೆ ಅವಳ ಒಂದು ಈ ಸನ್ನಿವೇಶ ಅಥವಾ ಮದುವೆ ಆದ ನಂತರ ಅವಳ ಬದುಕು ಆ ಬವಣೆಯನ್ನು ನಾವು ವಿಚಾರ ಮಾಡಿದರೆ ಅದು ಅದ್ಭುತ. ಹೀಗೆ ಊಹೆನೂ ಊಹೆಗೂ ಮಿಲುಕದ್ದು ಅಂತ ಅನ್ನಿಸ್ತಾ ಇದೆ.
ಒಳ್ಳೆಯ ಒಂದು ಬಹಳ ಕುತೂಹಲದಾಯಕ ಚಾರಿತ್ರಿಕವಾದಂತಹ ಒಂದು ಸಂಬಂಧದ ಒಂದು ಶತಮಾನಕ್ಕಿಂತಲೂ ಹೆಚ್ಚಿನ ಒಂದು ಕಾಲಘಟ್ಟದ ಒಂದು ಪರಿಚಯವು ನಿಮ್ಮ ಮಾತುಗಳಿಂದ ನಮಗೆ ಗೊತ್ತಾಯಿತು. ಈಗ ಮಧೂರು ಅಳಕ್ಕೆ ಹೊನ್ನಮ್ಮ ಅವರ ಇನ್ನೊಬ್ಬರು ಮೊಮ್ಮಗ ಶಿವರಾಮ್ ಭಟ್ ನಮ್ಮ ಜೊತೆಗಿದ್ದಾರೆ. ಶಿವರಾಮ್ ಭಟ್ರೆ, ಈ ಸಂಬಂಧದ ಪುನಃಸ್ಥಾಪನೆಯಲ್ಲಿ ನಮ್ಮ ದೊಡ್ಡಪ್ಪ ನಿಮ್ಮ ತಂದೆಯವರು ಏನು ಪ್ರಯತ್ನ ಮಾಡಿದ್ದೇನೆ ಅಂತ ತಿಳಿದೇನೆ, ಏನು ಅಂತ ಹೇಳುವುದನ್ನು ದಯವಿಟ್ಟು ನಮಗೆ ತಿಳಿಸಬೇಕಾಗಿ ಕೇಳಿಕೊಳ್ತೇನೆ.
ಬಹುಶಃ ಈಗ ಭಾವ ಹೇಳಿದ ಹಾಗೆ ನಾರಾಯಣ ಭಟ್ರ ಮೂಲಕ ಆಗಿರ್ಬೋದು, ಅದು ನನಗೆ ಸರಿ ನೆನಪಿಗೆ ಬರ್ತಾ ಇಲ್ಲ. ಈ ಇಲ್ಲಿಯವರ ವಿಳಾಸ ನನ್ನ ತಂದೆಯವರಿಗೂ ಸಿಕ್ಕಿತು. ಬಹಳ ದೀರ್ಘವಾದ ಒಂದು ಪತ್ರ ತಂದೆಯವರು ಬರೆದಿದ್ದರು.
ಯಾವ ವಿಷಯ ಸಾಧಾರಣ ಸುಮಾರು
ಅದೇ ಬಹುಶಃ ಅರವತ್ತ ಏಳು ಅರವತ್ತೆಂಟು ಇರ್ಬೋದು ಆ ಸಮಯ.
ಆ ಸಮಯದಲ್ಲಿ.
ಇಲ್ಲ ನಮ್ಮ ಸಂಬಂಧಿಕರಿದ್ದಾರೆ ಅಂತ ತಿಳ್ಕೊಂಡು ಅವರು ಕೂಡ ಅದರಲ್ಲಿ ಅಲ್ಲಿದ್ದವ ನಮ್ಮ ಎಲ್ಲರ ವಿವರಣವನ್ನು ವಿವರವನ್ನು ವಿವರವಾಗಿ ಬರೆದರು.
ಹ್ಞೂ.
ಅದರ ನಂತರ ಒಂದು ಸಲ ನಮ್ಮ ಮಧೂರಿನ ಅಳಕೆ ಶಂಕರಾಯಣ ಮಾವನೊಟ್ಟಿಗೆ ಅವರದೇ ಕಾರಿತ್ತು ಆವಾಗ.
ಹೌದು.
ಈ ಗೋಕರ್ಣ ಮತ್ತು ಕೊಲ್ಲೂರು ಜೋಗು ಎಲ್ಲ ಬರುವಾಗ ಶಿರಸಿ ನಮ್ಮ ಸಂಬಂಧಿಕರನ್ನು ಕೂಡ ಭೇಟಿ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಶಂಕರಾಯಣ ಮಾವನ್ನು ಕೂಡಿಕೊಂಡು ಓ
ಹ್ಞೂ. ಹ್ಞೂ.
ಅದಕ್ಕೆ ಮಧೂರು ಅಳಕೆ ಶಂಕರನವರು.
ಮಧುರ್, ಹೌದು, ಮಧೂರು ಅಳಕೆ ಅವರ ಹತ್ರ ಒಂದು ಅಂಬಾಸಡರ್ ಕಾರಿತ್ತು, ಅದರಲ್ಲಿ ನಾವು ಬಂದಿದ್ದೇವೆ.
ಹ್ಞೂ. ಕರೆಕ್ಟ್.
ಬಂದಾಗ ಏನಾಯಿತು ಅಂತ ಹೇಳಿದರೆ, ಹುಲೇಕಲ್ಲಿನ ಹತ್ತಿರ ಅಲ್ಲೊಂದು ಸಣ್ಣ ಒಂದು ತೋಡು, ಆ ತೋಡಿಗೆ ಮಳೆಗಾಲದ ಸಮಯ, ಓಣಂ ರಜೆ ಅಂದರೆ ಬಹುಶಃ ಒಂದು ಸೆಪ್ಟೆಂಬರ್ ಇರಬೇಕಲ್ಲ ಸಾಧಾರಣ, ಅಲ್ಲಿ ದಾಟುವ ಹಾಗಿಲ್ಲ.
ಹೌದು. ಹೌದು. ಹ್ಞೂ ಹ್ಞೂ. ಹ್ಞೂ.
ಅದರ ಎಡೆಯಲ್ಲಿ ನಾವು ಹುಲೇಕಲ್ಲಲ್ಲಿ ವಿಚಾರಿಸಿದಾಗ ಒಬ್ಬರು ಟೈಲರ್ ಇದೇ ಸೈಡ್ನವರು ಸಿಕ್ಕಿದ್ರು, ಯಾರು ಅಂತ ಹೆಸರು ನೆನಪು ಬರ್ತಾ ಇಲ್ಲ.
ಹ್ಞೂ.
ನಾನು ನನ್ನ ಅದೇ ಕಡೆಯವ ಬನ್ನಿ ಅಂತ ಹೇಳಿದರು. ಅವರೊಂದಿಗೆ ನಾವು ಕಾರನ್ನಲ್ಲಿಟ್ಟು ರಾತ್ರಿ ಮಳೆ ಕೂಡ ಬರ್ತಾ ಇತ್ತು.
ಹ್ಞೂ.
ಶ್ರೀಪತಿ ಹೆಗ್ಡೆ ಮಾವನವರಲ್ಲಿಗೆ ರಾತ್ರಿ ಸುಮಾರು ಹತ್ತೂವರೆ ಹನ್ನೊಂದು ಗಂಟೆಯೊಂದಿಗೆ ತಲುಪಿದ್ದೇವೆ ಗೋಪನಮರಿಗೆ.
ಗೋಪನ ಮರಿ. ಹ್ಞೂ.
ಅವರು ನಮ್ಮ ಅಜ್ಜಿಯ ಇನ್ನೊಂದು ತಂಗಿಯ ಮಗ.
ಹೌದು.
ಹಾಗೆ ನಮಗೂ ಮುಖತಃ ಪರಿಚಯ ಇಲ್ಲ, ಆದರೂ ಬಹಳ ಆತ್ಮೀಯವಾಗಿ ಆವತ್ತು ಸ್ವಾಗತ ಮಾಡಿದ್ರು. ನನಗೆ ಇವತ್ತು ಕೂಡ ನೆನಪು ಬರ್ತಾ ಇದೆ.
ನಿಮಗೆ ಎಷ್ಟು ಪ್ರಾಯ ಆಗಿರ್ಬೋದು?
ನಾನು ನಾನು ನನಗೆ ಸ್ವಲ್ಪ ಬಹುಶಃ ಒಂದು ಎಂಟು ಒಂಬತ್ತನೇ ಕ್ಲಾಸ್, ನಾನು ಒಂಬತ್ತು ಅಂದರೆ ಒಂದು ಹದಿನೈದು ಹದಿನೈದು ವರ್ಷ ಇರ್ಬೋದಷ್ಟೆ.
ನಿಮ್ಮ ವಯಸ್ಸು ಎಷ್ಟಾಗಿರ್ಬೋದು ಆ ಸಮಯದಲ್ಲಿ? ಹದಿನೈದು ವರ್ಷ.
ಹ್ಞೂ.
ರಾತ್ರಿ ಕೂಡಲೇ ನಮಗೆ ಬಿಸಿ ನೀರಿನ ಬಹಳ ಆತಿಥ್ಯದ ಬಗ್ಗೆ ಶಿರಸಿ ನಮ್ಮ ಸಂಬಂಧಿಕರ ಈ ಭಾಗದವರ ಬಗ್ಗೆ ನಿಜವಾಗಿ ನಾನು ಹೇಳಲೇಬೇಕು.
ಹ್ಞೂ.
ಕೂಡಲೇ ನಮಗೆ ಸ್ನಾನಕ್ಕೆ ವ್ಯವಸ್ಥೆಗಳಾಯಿತು, ಜಮಖಾನ ಅದು ಇದೆಲ್ಲ ಬಂತು, ರಾತ್ರಿ ಮಲಗುವ ವ್ಯವಸ್ಥೆಗಳಾದವು. ಮರುದಿನ ಬೆಳಗ್ಗೆ ಬೆಳಗ್ಗೆನೆ ಸಿಹಿ ತಿಂಡಿ ಇವತ್ತು ಕೂಡ ನನಗೆ ನೆನಪು ಬರ್ತಾ ಇದೆ, ಲಾಡು ಎಲ್ಲ ಮಾಡಿ ನಮ್ಮನ್ನು ಅತ್ಯಂತ ಆತ್ಮೀಯವಾಗಿ ಅವರು ಆದರಿಸಿದರು. ಅಲ್ಲಿಂದ ನಾವು ಜೀಪು ಮಾಡಿಕೊಂಡು ಈ ಬಾಕಿ ಉಳಿದ ಮನೆಗಳಿಗೆ, ಈ ಬಾಕಿ ಮನೆಗಳಿಗೆ ನಾವು ಹೋಗುವಂಥ ವ್ಯವಸ್ಥೆ ಕೂಡ ಮಾಡಿಕೊಟ್ರು.
ಹ್ಞೂ.
ಆ ಕಾಲದಲ್ಲಿ ಶಂಕರಿ ಅಜ್ಜಿಯವರು ಇದ್ದ ನೆನಪಿದೆ ನನಗೆ, ಅವರ ಹತ್ರ ಮಾತಾಡಿ ಹೋದ ನೆನಪಿದೆ. ಹಾಗೆ ಒಂದು ದಿವಸಕ್ಕಿಂತ ಹೆಚ್ಚು ನಾವು ಈ ಭಾಗದಲ್ಲಿ ಸಂಚರಿಸಿ ಸಾಧ್ಯ ಆದಷ್ಟು ನಮ್ಮ ಪರಿ ಅವರನ್ನು ಪರಿಚಯ ಮಾಡಿಕೊಂಡು ಹೋಗಿದ್ದೇವೆ. ಅದರ ನಂತರದ ವರ್ಷಗಳಲ್ಲಿ ಇಲ್ಲಿಯ ಮಾವಂದರಿಗೂ ನಮ್ಮಲ್ಲಿ ಬರಬೇಕು ಅಂತ ಹೇಳುವ ಆಸೆ ಕುತೂಹಲ ಹೆಚ್ಚಿತು. ಹಾಗೆ ವಾಹನ ಮಾಡಿಕೊಂಡು ಬಂದಿದ್ದಾರೆ ಅವರು ಕೂಡ, ಯಾವ ಇಸವಿ ನೆನಪು ಬರ್ತಾ ಇಲ್ಲ, ಅವರ ಸಂಬಂಧಿಕರನ್ನೆಲ್ಲ ಒಳಗೂಡಿಕೊಂಡು ಅವರು ಬಂದಿದ್ದಾರೆ. ಅದರ ನಂತರ ಕೆಲವೊಂದು ವಿವಾಹ ಕಾರ್ಯಕ್ರಮಗಳಿಗೆ ನಾವು ಕೂಡ ಇಲ್ಲಿಗೆ ಬಂದಿದ್ದೇವೆ, ಅವರು ಕೂಡ ನಮ್ಮ ಕಡೆ ಬಂದಿದ್ದೇವೆ. ಈ ಸಂಬಂಧ ಮತ್ತೆ ನಿರಂತರವಾಗಿ ಬೆಳೆಯುತ್ತಾ ಬಂತು.
ಮೊದಲನೇದಾಗಿ ಗಣಪತಿ. ಇವರಿಗೆ ಏಳು ಮಂದಿ ಮಕ್ಕಳು. ಏಳನೇದರಲ್ಲಿ ಮೊದಲನೇ ಸೀತಾರಾಮ, ಎರಡನೇ ಅನಂತ, ಮೂರನೇ ಹರಿಕೃಷ್ಣ, ನಾಲ್ಕನೇ ರಘುಪತಿ, ಐದೇ ಸತ್ಯನಾರಾಯಣ ನಾನೇ. ಮತ್ತು ಎರಡು ಮಂದಿ ಅಕ್ಕಂದಿರಿದ್ದಾರೆ. ಒಬ್ಬಳು ಶಂಕರಿ, ಇವತ್ತು ದೈವಾನ ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಎರಡನೇವಳು ಗೌರಿ. ಅದರಂತೆ ಎರಡನೇ ಮಗನ ಹೆಸರು ಶಂಕರ. ಇವರಿಗೆ ಏಳು ಮಂದಿ ಮಕ್ಕಳು. ಹಿರಿಯವನು ನರಹರಿ, ಎರಡನೇವನು ಶ್ರೀಧರ, ಮೂರನೇವನು ಆನಂದ. ಮತ್ತು ಅವರಿಗೆ ನಾಲ್ಕು ಮಂದಿ ಹೆಣ್ಣು ಮಕ್ಕಳು. ಒಬ್ಬಳು ಭಾಗೀರಥಿ, ಎರಡನೇವಳು ಕಾಮಾಕ್ಷಿ, ಮೂರನೇ ಗಂಗಾ, ನಾಲ್ಕನೇವಳು ವನಿತಾ. ಬಹುಶಃ ವನಿತಾ ಅಂದ ಕೂಡ ತಮಗೆ ಗೊತ್ತಿರಬೇಕು. ಅವಳು ಈಗ ಸುರತ್ಕದಲ್ಲಿ ತಮ್ಮ ಗಂಡನೊಂದಿಗೆ ಮಕ್ಕಳೊಂದಿಗೆ ಅಲ್ಲಿ ವಾಸವಾಗಿದ್ದಾಳೆ. ಈಗ ಮೂರನೇ ಮಗ ಸುಬ್ರಾಯ. ಈತ ಇವರಿಗೆ ಐದು ಮಂದಿ ಗಂಡು ಮಕ್ಕಳು. ಒಬ್ಬನೇವನು ಮೊದಲನೆಯವನು ನರ ನರಸಿಂಹ, ಎರಡನೇವನು ಶ್ರೀಪತಿ, ಮೂರನೇ ಪದ್ಮನಾಭ, ನಾಲ್ಕನೇ ರಾಜಾರಾಮ, ಐದು ಗಜಾನನ. ಇವರ ಐದು ಮಂದಿ ಸಂಗಡ ಒಬ್ಬಳು ಮಗಳಿದ್ದಾಳೆ, ಅವಳು ಗೀತಾ ಅಂಥೇಳಿ. ಈ ಮೂರು ಮಂದಿ ಗಂಡು ಮಕ್ಕಳಿಗೆ ಇವರೆಲ್ಲರೂ ನಾವು ಬನಗೆರೆ ಅನ್ನುವಂಥ ಜಾಗದಲ್ಲಿ ಕನಿಷ್ಠ ಒಂದು ನಲವತ್ತೈದರಿಂದ ಐವತ್ತು ವರ್ಷಗಳಷ್ಟು ಕಾಲ ಕೂಡಿ ಒಟ್ಟು ಒಟ್ಟು ಕುಟುಂಬದಲ್ಲಿ ನಾವು ಜೀವನ ಮಾಡ್ತಾಯಿದ್ವಿ. ಅದಲ್ಲದೆ ಎರಡು ಹೆಣ್ಣು ಮಕ್ಕಳು, ಒಬ್ಬಳು ದೇವಕಿ, ಅವಳನ್ನು ಜುಮ್ಮನಕಾನು ಅಂಥೇಳಿ ರಾಮಚಂದ್ರ ಭಟ್ ಅವರ ಮನೆಗೆ ನಾವು ಲಗ್ನ ಮಾಡಿ ಕೊಟ್ಟಿದ್ದಾರೆ. ಆಗ ಎರಡನೇವರು ಕಮಲ, ಇವರನ್ನು ಆಲದ ಮನೆ ಅಂಥೇಳಿ ಅಲ್ಲಿ ಸತ್ಯನಾರಾಯಣ ಹೆಗಡೆ ಇವರಿಗೆ ನಾವು ಲಗ್ನ ಮಾಡಿ ಕೊಟ್ಟಿದ್ದಾರೆ. ಅದೃಷ್ಟವಶಾತ್ ಈ ಐದು ಮಂದಿ ಮಕ್ಕಳು ಇವತ್ತು ಇಲ್ಲ, ತೀರ್ಕೊಂಡಿದ್ದಾರೆ. ನಾವೆಲ್ಲ ಅವರ ಪಾದದಡಿ ಬೆಳೆದು ಶಿಕ್ಷಣವನ್ನು ಪಡೆದು ಜೀವನ ಮಾಡ್ತಾಯಿದ್ದೀವಿ.
ಎಲ್ಲ ಬಂದು ಒಂದು ಆಶ್ಚರ್ಯ ಆಗಿದೆ.
ಹೌದು,
ಅಲ್ಲಿಂದ ನಾವು ಜೀಪ್ ಮಾಡಿಕೊಂಡು ಬನಗೆರೆಯಲ್ಲಿ ಎಲ್ಲ ಬಂದಿದ್ದೆವು.
ಅಡ್ಡಾಡಿ ಹೌದಿದ್ರಿ.
ಆವಾಗ ಅಜ್ಜಿ ಇದ್ದರು ಇದ್ದರು ಆಗ ಒಬ್ಬರು ಅಜ್ಜಿ
ಓ, ಇದ್ರ
ಹಾಗಾದ್ರೆ ಇನ್ನೊಬ್ರು ಅಜ್ಜಿ.
ಮತ್ತು ಇಲ್ಲ, ಎರಡು ಅಜ್ಜಿ
ಇನ್ನು ಎರಡಾಗಿದ್ರಲ್ಲಿ
ಒಂದು ಗೋಪನಮರಿ ಅವ್ರು ಹೇಳ್ತಾ ಇರೋದು ಕರೆಕ್ಟು.
ಇದ್ದರು. ಹೌದೌದು,
ಅವರು ಅಕ್ಕ ತಂಗಿದ್ರು. ಈಗ ನಮ್ಮ ಅಜ್ಜಿ.
ಅವರು ಇಲ್ಲಿಲ್ಲ.
ವೀಕ್ಷಕರೇ, ಸಾವಿರದ ಒಂಬೈನೂರ ಹತ್ತನೇ ಇಸವಿಯಲ್ಲಿ ಆದಂತಹ ಒಂದು ಮದುವೆಯ ಸಂಬಂಧದ ಪುನರ್ಸ್ಥಾಪನೆಯಾದದ್ದು ಬಹುಶಃ ಮದುವೆ ಕಳೆದ ನಲವತ್ತು ವರ್ಷಗಳ ನಂತರ, ನಲವತ್ತು ವರ್ಷದ ನಂತರದ ಮತ್ತಿನ ಒಂದು ಅರ್ಧ ಶತಮಾನದಿಂದ ಈ ಸಂಬಂಧ ಮತ್ತೆ ಪುನಃಸ್ಥಾಪನೆಯಾಗಿ ಮುಂದುವರಿಯುತ್ತಾ ಇದೆ. ಬಹುಶಃ ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ನಾನು ಭಾವಿಸ್ತೇನೆ. ವೀಕ್ಷಕರೇ, ಧನ್ಯವಾದಗಳು. ನೀವು ಈ ಒಟ್ಟು ಒಂದು ಸಂಬಂಧದ ಚಿತ್ರಣವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಈ ಎಲ್ಲ ಕಾರ್ಯ ಕಾರ್ಯಕ್ರಮಕ್ಕೆ ಅಷ್ಟು ದೂರದಿಂದ ಆ ಒಂದು ನೆನಪನ್ನಿಟ್ಟು ಇಲ್ಲಿ ಬಂದಿದ್ದೀರಿ.
ನಮ್ಮ ಅಪೇಕ್ಷೆ ಕೇವಲ ಅನಿವಾರ್ಯ ಕಾರಣದಿಂದ ನಾವು ಈ ಮದುವೆಯನ್ನು ಕಲ್ಯಾಣ ಮಂಟಪದಲ್ಲಿ ಇವತ್ತು ಜರುಗಿಸ್ತಾ ಇದ್ದೀವಿ. ಇಂದು ಸಂಜೆ ವಧು ಪ್ರವೇಶ ನಮ್ಮ ಮನೆ ಬನಗೆರೆಯಲ್ಲಿ ಸಂಜೆ ನೆರವೇರ್ತಾ ಇದೆ. ನಾಳೆ ಅಂದರೆ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಮನೆಯೊಳಗೆ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಆಗ್ರಹಪೂರ್ವಕ ಮನವಿ ಏನಂತಂದರೆ, ನೀವು ಇಷ್ಟು ದೂರ ಬಂದಿದ್ದೀರಿ, ಈ ಸಂಬಂಧ ಹೀಗೆ ಮುಂದಿನ ಜನಾಂಗಕ್ಕೆ ಪರಿಚಯವಾಗಲಿ ಅಂತ ನಾನು ತಮ್ಮಲ್ಲಿ ಬೇಡಿಕೊಳ್ತಾ ಇದ್ದೀನಿ.
ನಮ್ಮ ನನ್ನ ಹೆಸರು ಕಲಾವತಿ ಅಂತ. ನನ್ನ ತವ್ರ ಮನೆ ಹುಡ್ಲ ಮನೆ ಅಂತ. ಅವರ ನನ್ನ ಅಪ್ಪನ ಎರಡನೇ ಹೆಂಡತಿ, ಎರಡನೇ ಸಂಬಂಧ ಅವ್ರು ಕಾಸರಗೋಡು ಅವರೇ. ಅವರ ಅಂದ್ರೆ ನಮ್ಮ ದೊಡ್ಡಪ್ಪನ ನನ್ನ ಅಪ್ಪನ ಅಣ್ಣನ ಹೆಂಡತಿನೂ ಕಾಸರಗೋಡು. ಅವರ ಅಕ್ಕ ಅತ್ತೆ ಸೊಸೆ.
ಹಾಂ ಹಾಂ ಕಾಸರಗೋಡಿನಲ್ಲಿ ಎಲ್ಲಿ ಗೊತ್ತಾ?
ಯಾವ ಊರುಗಳು ಗೊತ್ತಿಲ್ಲ ನನಗೆ, ಕಾಸರಗೋಡು ಅಂತ ಮಾತ್ರ ಗೊತ್ತು.
ನೀವು ಸ- ಮತ್ತೆ
ಹೆಸರು ಏನಾದ್ರು ನೆನಪುಂಟಾ?
ಅದ ಅವ್ರು ನನ್ನ ದೊಡ್ಡಮ್ಮನ ಹೆಸರು ಸ ಅಜ್ಜಿ ಹೆಸರು ಸರಸ್ವತಿ ಅಂತ. ಅವರ ಅಣ್ಣನ ಮಗ ಮಗನ ಅಣ್ಣನ ಮಗ ಗೋವಿಂದ ಅಂತ ಅವ್ರು ತೀರ್ಕೊಂಡ್ರಂತೆ ಮೊನ್ನೆ ತಾನೇ. ಇಪ್ಪತ್ತು ದಿವಸ ಐತೇನ ತೀರಿ,
ಕೇ- ಕೇಳು, ವಿವರ ಕೇಳು, ವಿವರ ಕೇಳು, ವಿವರ.
ಇಪ್ಪತ್ತು ದಿವಸ ಆಯ್ತಾ?
ಇಪ್ಪತ್ತು ಇಪ್ಪತ್ತೈದು ದಿವಸ ಐತೇನ ಅಷ್ಟೇ ತೀರ.
ಹಾ ಹಾ. ಮನೆ ಹೆಸರು ನೆನಪಿಲ್ಲ.
ನೀವೇ ನಾಳೆ ಅಂದ್ರೆ ಅವ್ರಲ್ಲಿ ಇವತ್ತು ಮುಂಜಿ ಇದೆ ನನ್ನ ತವ್ರ ಮನೇಲಿ, ಅವರ ನನ್ನ ದೊಡ್ಡ ಅಜ್ಜಿಯ ಮೊಮ್ಮಗನ ಒಬ್ಬನ ಮುಂಜಿ ಇದೆ, ಅಲ್ಲಿ ಹೋಗ್ಲಿಲ್ಲ ನಾನು.
ಕಾಸರಗೋಡು ಈಗ ಸಂಪರ್ಕ ಇಲ್ಲ. ಈಗ ಕಾಸರಗೋಡಿನವರಿಗೆ ನಿಮ್ಗೆ ಸಂ ಈಗ ಸಂಪರ್ಕ ಇದೆಯಾ?
ಹಾ
ಸಂಪರ್ಕ ಅವ್ರು ಬರ್ತಾರೆ ಎಲ್ಲ, ಅದೇ ನೀವು ಇಲ್ಲಿ ಬಂದಂಗೆ ದೂರವಲ್ಲ, ಅವ್ರು
ಹಾ ಹಾ ಹಾ
ಹಾ, ಬರ್ತಾರೆ.
ಬರ್ತಾ ಇರ್ತಾರೆ.
ಯಾವ ಮನೆ ಹೆಸರು ನೆನಪಿಲ್ಲ?
ಮನೆ ಹೆಸರು ಕಾಸರಗೋಡು ಅಂತೂ ಗೊತ್ತು.
ಹಾ ಹಾ ಹಾ.
ಬನ್ನಿ ಬನ್ನಿ, ನೀವು ಬನ್ನಿ.
ಹೇಗಿದ್ದೀರಿ?
ಬನಗೆರೆಯ ಸರಸ್ವತಿಯಲ್ಲಿದ್ದಾರೆ ನೋಡಿ.
ಅಳಕ್ಕೆ ಶಂಕರನಾರಾಯಣ ಭಟ್ರ ಮಡದಿ ಹೊನ್ನಮ್ಮಜ್ಜಿಯ ತಂಗಿಯಂದಿರು ಇಬ್ಬರು. ಅವರು ಒಬ್ಬರು ಬನಗೆರೆ ಶಂಕರಿಯಜ್ಜಿ, ಮತ್ತೊಬ್ಬರು ಗೋಪನಮರಿ ಪಾರ್ವತಿಯಜ್ಜಿ.